ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಬೃಹತ್ ಪ್ರತಿಭಟನೆ.
ಬಿಜೆಪಿ ಗೂಂಡಾಗಳಿಗೆ, ಬಿಜೆಪಿ ಗೂಂಡಾಗಳಿಗೆ, ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಗೂಂಡಾಗಳಿಗೆ ತೊಲಗಿಸಿ ತೊಲಗಿಸಿ.
ಅಸ್ಸಾಂನಲ್ಲಿ ನಡೆಯುತ್ತಿರುವ ಭಾರತ್ ಜೋಡೋ ಯಾತ್ರೆಯಲ್ಲಿ ರಾಹುಲ್ ಗಾಂಧಿಯವರು ಹಿಂದೂ ದೇವಾಲಯಗಳಿಗೆ ಭೇಟಿ ನೀಡುವ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರು ತಡೆ ಹಿಡಿದಿದ್ದಾರೆ ಎಂದು ಖಂಡಿಸಿ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಗರದ ತಾಲೂಕು ಕಚೇರಿ ಆವರಣದಿಂದ ಹನುಮಂತಪ್ಪ ವೃತ್ತದವರೆಗೆ ಪ್ರತಿಭಟನೆ ನಡೆಸಲಾಯಿತು. ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ನಿನ್ನೆ ಅಸ್ಸಾಂನಲ್ಲಿ ನಡೆದಿರುವ ಭಾರತ್ ಜೋಡೋ ಯಾತ್ರೆಯಲ್ಲಿ ರಾಹುಲ್ ಗಾಂಧಿಯವರು ಹಿಂದೂ ದೇವಾಲಯಗಳಿಗೆ ಭೇಟಿ ನೀಡುವ ಸಂದರ್ಭದಲ್ಲಿ ಬಿಜೆಪಿ ಕೆಲ ಗೂಂಡಾ ಕಾರ್ಯಕರ್ತರು ತಡೆ ಹಿಡಿದಿದ್ದು, ಇದನ್ನು ತೀವ್ರವಾಗಿ ಖಂಡಿಸುತ್ತಿದ್ದೇವೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ನಡೆದಂಥ ಭಾರತ್ ಜೋಡೋ ನ್ಯಾಯಯಾತ್ರೆಯಲ್ಲಿ ನಮ್ಮ ದೇಶದ ಮಣ್ಣಿನ ಮಗ, ಒಬ್ಬ ತಾಯಿ ಹೃದಯವನ್ನು ಉಳ್ ಉಳ್ಳಂಥ ಸಂಸತ್ ಸದಸ್ಯರು, ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಮಾಜಿ ರಾಷ್ಟ್ರೀಯ ಅಧ್ಯಕ್ಷರು ಆಗಿರ್ತಕ್ಕಂಥ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿ ಅಸ್ಸಾಂನಲ್ಲಿ ಪ್ರವಾಸ ಮಾಡುವ ಸಂದರ್ಭದಲ್ಲಿ ಅವರ ಮೇಲೆ ಅಲ್ಲಿನ ಕಾರ್ಯಕರ್ತರು, ಅಲ್ಲಿನ ಅಸ್ಸಾಂನ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದವರು ಅವರಿಗೆ ಅಡ್ಡಿಪಡಿಸಿದ್ದು ಭಾಳ ಖಂಡನೀಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ನಿನ್ನೆ ದೇಶದಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅವರು ಹೇಳಿದ್ದಾರೆ. ನಾವು ನಮ್ಮ ಸರ್ಕಾರನ ಒಪ್ಕೊಂಡು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಂಟುನೂರ ನಲವತ್ತು ಮುಜರಾಯಿ ದೇವಾಲಯಗಳಲ್ಲಿ ಎಲ್ರಿಗೂ ಎಲ್ಲ ದೇವಾಲಯದಲ್ಲೂ ಏನು ಬಾಲರಾಮನ ಪ್ರತಿಷ್ಠಾಪನೆ ನಡೀತಿದೆ, ಅವತ್ತು ಪೂಜೆ ಮಾಡಬೇಕು ಅಂತೇಳಿ ನಮ್ಮ ರಾಜ್ಯದ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಆದೇಶದ ಮೇರೆಗೆ ಎಲ್ಲ ಕಡೆ ದೇಶದ ಎಲ್ಲ ಜನರು ಒಗ್ಗಟ್ಟಾಗಿ ಪೂಜೆಯನ್ನು ಮಾಡಿದ್ದಾರೆ. ಅಂಥ ಸಂದರ್ಭದಲ್ಲಿ ಅಸ್ಸಾಂನಲ್ಲಿ ನಾವು ಮುಕ್ತವಾಗಿ ಎಲ್ಲ ದೇಶದಲ್ಲಿ ಎಲ್ಲ ದೇವಸ್ಥಾನದಲ್ಲಿ ಪೂಜೆ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಅಲ್ಲಿ ಒಂದು ದೇವಾಲಯಕ್ಕೆ ಒಳಗೆ ಹೋಗೋದಕ್ಕೂ ಅಡ್ಡಿಪಡಿಸಿದ್ದಾರೆ, ಮೆರವಣಿಗೆ ಹೋಗ್ಲಿಕ್ಕೂ ಅಡ್ಡಿಪಡಿಸಿರೋದು ಭಾಳ ಖಂಡನೀಯ.
ರಾಹುಲ್ ಗಾಂಧಿಯವರ ಜನಪರವಾದಂತಹ ಹೋರಾಟ ಮತ್ತು ಜನಪರ ಜನರ ಸಮಸ್ಯೆಗಳನ್ನ ತಿಳ್ಕೊಳ್ಳಿಕ್ಕೆ ಮಾಡ್ತಿರುವಂತಹ ಪಾದಯಾತ್ರೆಯಿಂದ, ಈ ಹಿಂದೆ ಮಾಡಿದ್ದಂತಹ ಭಾರತ್ ಜೋಡೋ ಯಾತ್ರೆಯಿಂದ ಸಾಕಷ್ಟು ಜನಪ್ರಿಯತೆಯನ್ನ ಗಳಿಸ್ಕೊಂಡಿದ್ರು. ಇವತ್ತು ಮತ್ತೊಮ್ಮೆ ಭಾರತ್ ಜೋಡೋ ನ್ಯಾಯ ಸಂಕಲ್ಪ ಯಾತ್ರೆಯನ್ನು ಮಾಡ್ತಿರುವಂತಹ ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಜನಸಾಮಾನ್ಯರಿಂದ ಸಿಗ್ತಿರುವಂತಹ ಬೆಂಬಲ ಮತ್ತು ಹಿಂದುಳಿದ ದಲಿತ ಅಲ್ಪಸಂಖ್ಯಾತರ ಒಂದು ಒಗ್ಗೂಡುವಿಕೆಯನ್ನ ಸಹಿಸ್ಲಿಕ್ಕಾಗದೆ ಅವರ ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ನ್ಯಾಯಯಾತ್ರೆಯಿಂದ ದಿಕ್ಕೆಟ್ಟಿರುವಂತಹ ಬಿಜೆಪಿಯವರು ಅವರ ಒಂದು ಏನು ಯಾತ್ರೆಗೆ ತಡೆಯನ್ನು ಒಡ್ಡುವಂತಹ ದೃಷ್ಟಿಯಿಂದ ಮತ್ತೆ ಹಿಂದುತ್ವವನ್ನ ತಾವು ಮಾತ್ರ ಗುತ್ತಿಗೆ ತಗೊಂಡಿದ್ದೀವಿ ಎನ್ನುವ ರೀತಿ ನಡ್ಕೊಳ್ತಿರುವಂತಹ ಬಿಜೆಪಿಯವರು ರಾಹುಲ್ ಗಾಂಧಿ ಅವರು ತಮ್ಮ ಕಾರ್ಯದ ನಡುವೆ ದೇವರ ದರ್ಶನಕ್ಕೆ ಹೋಗ್ತಿರುವಂತಹ ಸಂದರ್ಭದಲ್ಲಿ ಬಿಜೆಪಿಯವರು ತಡೆಗಟ್ಟಿ ಅವ್ರ ಮೇಲೆ ಹಲ್ಲೆಯನ್ನ ಮಾಡಿರುವಂತಹ ಪ್ರಯತ್ನ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ಕಗ್ಗೊಲೆ.
ಈಗ ಇಂಥ ರ್ಯಾಲಿಗಳನ್ನು ನಡ್ಕೊಂಡು ಹೋಗೋದನ್ನು ಬಂದೋಬಸ್ತ್ ಮಾಡೋದ್ರ ಮೂಲಕ ಏನು ನಮಗೆ ತೊಂದರೆಯನ್ನು ಕೊಡೋದರ ಮೂಲಕ ಇವತ್ತು ಗೂಂಡಾಗಳನ್ನು ಬಿಟ್ಟು ಕಲ್ಲು ತೂರಾಟವನ್ನು ಮಾಡಿಸಿರ್ತಾರೆ. ಇದು ಬಹಳ ಅವಹೇಳನಕರ ಮತ್ತು ಖಂಡನೀಯ. ಇಂಥದಕ್ಕೆಲ್ಲ ಕಾಂಗ್ರೆಸ್ ಪಕ್ಷ ಜಗ್ಗುವುದೂ ಇಲ್ಲ, ಬಾ ತಲೆ ಬಾಗುವುದೂ ಇಲ್ಲ. ನಮ್ಮ ಏನು ಚಟುವಟಿಕೆಗಳನ್ನು ಮುಂದುವರಿಸ್ತೀವಿ ಅಂತ. ಅದೇ ರೀತಿ ನಿನ್ನೆ ಪತ್ರಿಕೆಯಲ್ಲಿ ಪತ್ರಿಕೆಗಳಲ್ಲಿ ನೀವು ನೋಡಿರ್ಬೋದು, ದೇವಸ್ಥಾನಕ್ಕೆ ಹೋಗೋದಕ್ಕೂ ಕೂಡ ಅಡ್ಡ ಹಾಕಿದ್ದಾರೆ. ದೇವಸ್ಥಾನದಲ್ಲಿ ರಾಮ ಮಂದಿರ ಎಲ್ಲರಿಗೂ ಬೇಕಾದದ್ದು, ರಾಮ ಮಂದಿರದ ಪೂಜೆ ನಡೀಲಿ. ಅದೇ ರೀತಿ ಅದರ ಬಗ್ಗೆ ನಮ್ಮದೇನು ತಕರಾರಿಲ್ಲ. ಆದರೆ ಏನು ಇವತ್ತು ರಾಹುಲ್ ಗಾಂಧಿ ಅವರು ದೇ ದೇವಸ್ಥಾನಕ್ಕೆ ಹೋಗಬೇಕು, ಹದಿನೈದನೇ ಶತಮಾನದ ದೇವಸ್ಥಾನ ಒಂದು ಊರಿನಲ್ಲಿ ಅವರು ಪಾದಯಾತ್ರೆ ಮಾಡುವಾಗ ಸಿಕ್ಕಿದರೆ ಅದಕ್ಕೆ ಹೋಗುವಾಗ ಯಾವುದಾದ್ರೂ ಸಾಬೂತುಗಳನ್ನು ಹೇಳಿ ಅದನ್ನು ಹೋಗದಂತೆ ಮಾಡುವಂಥ ಒಂದು ಬಹಳಷ್ಟು ನಿರ್ದ ನಿರ್ಬಂಧನೆ ಹಾಕಿದ್ದಾರೆ.
ಗುಂಡ ಗುಂಡಗಳು ಇವತ್ತು ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾದ ರಾಹುಲ್ ಗಾಂಧಿ ಅವರು ಜನ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿ ಪಾದಯಾತ್ರೆ ಮಾಡೋ ಸಂದರ್ಭದಲ್ಲಿ ಬಿ ಜೆ ಪಿ ಗುಂಡಗಳು ಬಂದು ಅವರ ಅವರ ಒಂದು ನ್ಯಾಯಕ್ಕೆ ಹೋರಾಟ ಮಾಡ್ತಿರೋ ತಡೆ ತಡೆದು ಅವ್ರಿಗೆ ಹೊಡೆಯೋಕೆ ಹೋಗಿರೋದ್ರಿಂದ ಖಂಡನೆ ಮಾಡಿ ಇವತ್ತು ಇಡೀ ದೇಶದಂಥ ಜನ ನೋಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಈ ನಡವಳಿಕೆ. ಹಾಗಾಗಿ ಜನ ಇವರಿಗೆ ತಕ್ಕ ಪಾಠ ಕಲಿಸ್ತಾರಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ. ನಮಸ್ಕಾರ.
ಮಣಿಪುರದಿಂದ ರಾಹುಲ್ ಗಾಂಧಿಯವರು ಪಾದಯಾತ್ರೆ ಮಾಡುವಾಗ ಅಲ್ಲೇನೂ ಅಡಚಣೆ ಶುರು ಮಾಡಿದರು. ಆಮೇಲೆ ಅಲ್ಲಿಂದ ಮತ್ತೆ ಆಸಾಮಿಗೆ ಎಂಟ್ರಿ ಕೊಡುವಾಗ ಅಲ್ಲಿನ ಮುಖ್ಯಮಂತ್ರಿ ಹೇಮಂತ್ ಬಿಸ್ವಾ ಶರ್ಮಾ ಗುಂಡಾಗಳ ಥರ ವರ್ತಿಸಿ ಅವ್ರ ಮೇಲೆ ಎಫ್ ಐ ಆರ್ ಥರ ಮಾಡಿದ್ದಾರೆ. ಮತ್ತು ಎಲೆಕ್ಷನ್ ಆದಮೇಲೆ ಅರೆಸ್ಟ್ ಮಾಡಿ ಅಂತ ಹೇಳಿದ್ದಾರೆ. ಯಾಕೆ ಈಗ ಅರೆಸ್ಟ್ ಮಾಡಿದರೆ ಅವರಿಗೇನು ಹೆದರಿಕೆ ಅಲ್ಲ? ಆ ಬರೀ ರಾಜಕೀಯಕ್ಕೋಸ್ಕರ ಉದ್ದೇಶದಿಂದ ಈ ಥರ ಮಾಡ್ತಾ ಇದ್ದಾರೆ.
ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಮುಖಂಡರಾದ ವಿಜಯ್ ಕುಮಾರ್, ಶಿವಾನಂದ ಸ್ವಾಮಿ, ರೇಖಾ ಹುಲಿಯಪ್ಪ ಗೌಡ, ಮಂಜೇಗೌಡ, ಸೌಂದರ್ಯ ಹಾಗೂ ಇನ್ನಿತರ ಕಾರ್ಯಕರ್ತರು ಇದ್ದರು.